ಶಾಸಕರ ಹುಟ್ಟುಹಬ್ಬದ ನಿಮಿತ್ತ ಸಾಬೀರ್ ಜಮಾದಾರ್ ಇವರಿಂದ ವಿದ್ಯಾರ್ಥಿಗಳಿಗೆ ಬುಕ್ಕು, ಪೆನ್ ಹಾಗೂ ಅಂಕಲಿಪಿ ವಿತರಣೆ. ಇಂದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಚಿಕ್ಕೋಡಿ ಮತ್ತು ಸದಲಗಾ ಮತಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ನಲವತ್ತಾರನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಅಭಿಮಾನಿಗಳ ಬಳಗದಿಂದ ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿತು. ಆದರೆ ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಇಂದು ವಿಶೇಷ ಕಾರ್ಯಕ್ರಮವನ್ನ ಪುರಸಭೆಯ ಅಧಿಕಾರಿಗಳು, ಸದಸ್ಯರು ಸಾಬೀರ್ ಜಮಾದಾರ್ ಅವರನ್ನ ಆಯೋಜಿಸಿದ್ರು. ಈ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳಿಂದ ಕೇಕ್ ಕತ್ತರಿಸಿ ಸಿಹಿ ಹಂಚುವುದರ ಮೂಲಕ ಚಾಲನೆ ನೀಡಿ ಇಂದಿರಾನಗರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪೆನ್ ಹಾಗೂ ಅಂಕಲಿಪಿ ವಿತರಣೆ ಮಾಡಲಾಯಿತು. ಕಾಂಗ್ರೆಸ್ ಹಿರಿಯ ಮುಖಂಡರು ಎಸ್ಆರ್ ಮೋರೆ ಅವರು ಮಾತನಾಡಿ, ಸತತವಾಗಿ ತಮ್ಮ ವಾರ್ಡಿನ ಜನರ ಬೆನ್ನೆಲುಬಾಗಿ ನಿಂತಿರುವ ಜಮಾದಾರ್ ಕುಟುಂಬ ಮೊದಲಿನಿಂದಲೂ ಜನರ ಸೇವೆ ಮಾಡುತ್ತಾ ಬಂದಿದ್ದು ಮತ್ತು ವಿದ್ಯಾರ್ಥಿಗಳ ಪರವಾಗಿ ಹೊಸ ಕೊಡುಗೆ ಕೊಡುತ್ತಾ ಬಂದಿದ್ದು, ಆದರೆ ಇವತ್ತು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿ ಅವರು ನಲವತ್ತಾರನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಬುಕ್ಕು, ಪೆನ್ನು ಹಾಗೂ ಅಂಕಲಿಪಿ ವಿತರಣೆ ಮಾಡಿದ್ದು ಅವರಿಗೆ ಧನ್ಯವಾದಗಳನ್ನ ಹೇಳಿದರು. ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಹಿರಿಯರು ಬಾಬು ಸಮದ ಶೆಟ್ಟಿ ಅವರು ಮಾತನಾಡಿ, ಸಾಬೀರ್ ಜಮಾದಾರ್ ಅವರು ತಮ್ಮ ವಾರ್ಡಿನ ಜನರ ಪರವಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತಾ ಬಂದಿದ್ದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯರು ಅನಿಲ್ ಮಾನೆ, ಕಾಂಗ್ರೆಸ್ ಕಾರ್ಯಕರ್ತರು ಮುದಸ್ಸರ್ ಜಮಾದಾರ್, ಜೊಹೇಬ ಜಮಾದಾರ್, ಸಮಾಜ ಸೇವಕರು ಚಂದ್ರಕಾಂತ ಹುಕ್ಕೇರಿ, ಆಪ್ತ ಸಹಾಯಕರಾದ ಆನಂದ ಪರೀಟ, ಸಂಗಮೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಒಂದು ಒಳ್ಳೆಯ ದಿವಸ. ನಮ್ಮ ಜನಪ್ರಿಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರ ನಲವತ್ತಾರನೇ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಚಿಕ್ಕೋಡಿ ಗ್ರಾಮದ ಕಬೀರ್ ಜಮಾದಾರ್ ಅವರ ಒಂದು ಸಣ್ಣ ಕಾರ್ಯಕ್ರಮ, ಸಣ್ಣದನ್ನೋಕ್ಕಿಂತ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಕಾರ್ಯಕ್ರಮ. ಯಾಕಂದ್ರೆ ಅವರು ಪ್ರತಿ ವರ್ಷ ಅವರ ಮನೆತನ ಮೊದಲು ಅವ್ರ ತಂದೆಯವರು ಮಾಡ್ತಿದ್ರು, ಈಗ ಅವ್ರ ಮಗನ ಇವರು ಮಾಡ್ತಾ ಇದ್ದಾರೆ. ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಂಥ ಜಮಾದಾರ್ ಅವರನ್ನ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಬೇಕು. ಯಾಕಂದ್ರೆ ಗಣೇಶಣ್ಣ ಹುಕ್ಕೇರಿ ಅವರ ಜನ್ಮದಿನದ ಒಂದು ನಿಮಿತ್ತವಾಗಿ ಶಾಲಾ ಮಕ್ಕಳಿಗೆ ಏನು ಇವರು ಒಂದು ಕೊಡುಗೆ ಸಣ್ಣ ಇರಲಿ ಕೊಡುಗೆಯನ್ನು ಕೊಡ್ತಾ ಬಂದಿದ್ದಾರೆ. ಇದು ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ತಂದೆಯವರ ಕಾಲದಿಂದಲೂ. ಈ ರೀತಿಯಾಗಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಂಥ ಜಮಾದಾರವರಿಗೂ ಹಾಗೂ ನಮ್ಮ ಹಿರಿಯರಾದಂಥ ಅನಿಲಣ್ಣ ಮಾನ್ಯವರಿಗೆ, ಬಾಬು ಅವರಿಗೆ ಹಾಗೂ ಜಮಾದಾರರಂತೂ ಇದ್ದೇ ಇದ್ದಾರೆ, ಅವ್ರದ್ದೇನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಜಮಾದಾರವರ ಫ್ಯಾಮಿಲಿನೇ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಂಥದ್ದು. ಇವರೆಲ್ಲರಿಗೂ ನಾನು ತಮ್ಮ ಶಾಲೆ ಹುಕ್ಕೇರಿಯವರಂತೂ ಬಂದು ಸಾರಿ, ಯಾಕಂದ್ರೆ ನೋಡಿ ಈಗ ಬಂದಿದ್ದಾರೆ ಅವರೇ. ಹುಕ್ಕೇರಿ ಅಂತೂ ಸಮಾಜ ಸೇವೆಯಲ್ಲಿ ಅವರ ಅಗ್ರಗಣ್ಯರಾಗಿದ್ದಾರೆ, ಅನ್ನ ದಾತ ಇದ್ದಂಗೆ ಇದ್ದಾರೆ ಅವ್ರ ಚಿಕ್ಕೋಡಿಗೆ. ಇವರೆಲ್ಲ ಒಂದು ಕಾರ್ಯಕ್ರಮ ಬಂದಿದ್ದಕ್ಕಾಗಿ ನಾವು ತಮ್ಮೆಲ್ಲರಿಗೂ ನಮ್ಮ ನಮ್ಮ ಸಮಾಜದ ಹಿರಿಯ ಮುಖಂಡರಿಗೂ ಎಲ್ಲರಿಗೂ ಅಭಿನಂದಿಸಿ ಎರಡು ಮಾತನ್ನು.
ಶಾಸಕರಾದಂಥ ಗಣೇಶ್ ಹುಕ್ಕೇರಿಯವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ವಿವಿಧ ಠಿಕಾಣಿ ಕೆಲಸ ಕಾರ್ಯಕ್ರಮಗಳು ಮಾಡಕತ್ರು. ಅದರ ಪ್ರಕಾರ ಚಿಕ್ಕೋಡಿ ಇಂದಿರಾನಗರದೊಳಗೆ ಸಾಬೀರ್ ಜಮಾದಾರ್ ಸಾಹೇಬ್ರ ಏನೈತಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರು ಶಾಲ್ಯಾಗ. ಏನ್ ಮಾಡಿರಪ್ಪ ಅಂದ್ರೆ, ಸರ್ಕಾರಿ ಶಾಲೆ ಬಡ ಮಕ್ಕಳಿಗೆ ಪೆನ್ನ, ನೋಟ್ಬುಕ್ ಮತ್ತು ಸಿಹಿ ಹಂಚು ಮುಖಾಂತರ ಗಣೇಶ್ ಹುಕ್ಕೇರಿ ಅವರ ಕಾರ್ಯಕ್ರಮ ಹುಟ್ಟುಹಬ್ಬನ ಆಚರಣೆ ಮಾಡಿದ್ರು.
ಪಟ್ಟಣ ಅಂಕಲ್ಪಿ ಕೊಡೋರು ಅದು.
ಇದೇ ಪ್ರಕಾರ ಐತಿ, ಗಣೇಶ್ ಹುಕ್ಕೇರಿ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ದೇವ್ರು ಕೊಡಬೇಕು ಮತ್ತು ನಮ್ಮ ಸಾಬೀರ್ ಜಮಾದಾರ್ ಇನ್ನೂ ಉನ್ನತ ಮಟ್ಟದೊಳಗೆ ಬೆಳಿಬೇಕು, ಇನ್ನಷ್ಟು ಅವ್ರ ಜನರ ಸೇವಾ ಮಾಡಬೇಕು. ನಮ್ಮ ಚಿಕ್ಕೋಡಿ ಪಟ್ಟಣ ಇಂದಿರಾನಗರದ ಒಂದು ವಿಶೇಷ ಸೇವಾ ಮಾಡೋರು ಯಾರಪ್ಪ ಅಂತ ಸಾಬೀರ್ ಜಮಾದಾರ್. ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಯಾವುದೇ ಥರದ ಮೇಲ್ ಜಾತಿ, ಕೆಳ ಜಾತಿ ಅನ್ನೋದು ಜಾತಿ ವ್ಯವಸ್ಥೆ ಮಾಡೋದ ಎಲ್ಲರೂ ನಮ್ಮವ್ರು ಅಂತ ತಿಳ್ಕೊಂಡು, ಬಸವಣ್ಣವ್ರ ವಚನ ಪ್ರಕಾರ ಇವನಾರು ಇವ ನಮ್ಮವ ಅಂತ ತಿಳ್ಕೊಂಡು ಸಾಬೀರ್ ಜಮಾದಾರ್ ಎಲ್ಲರನ್ನೂ ಕೂಡ್ಕೊಂಡು ಜನಸೇವೆ ಮಾಡಕತ್ತಿದ್ರು. ಅವ್ರಿಗೂ ಒಳ್ಳೇದಾಗ್ಲಿ, ಗಣೇಶ ಹುಕ್ಕೇರಿ ಒಳ್ಳೇದಾಗ್ಲಿ. ಬರುವ ದಿವಸದಾಗ ಅವ್ರಿಗೆ ಇನ್ನಷ್ಟು ಅಭಿವೃದ್ಧಿ ಆಗ್ಬೇಕಂತೇಳಿ ನಮ್ಮ ವಾಹಿನಿ ಮುಖಾಂತರ ಹೇಳಿಕೆ ಇಷ್ಟಪಡ್ತೀನಿ.
ಜನಪ್ರಿಯ ಶಾಸಕರಾದಂಥ ಗಣೇಶನ ಹುಕ್ಕೇರಿಯವರ ನಲವತ್ತಾರನೇ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಪುರಸಭೆಯ ಜನಪ್ರಿಯ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರು ಒಂದು ಇಲ್ಲಿ ಕನ್ನಡ ಇಂಗ್ಲಿಷ್ ಮೀಡಿಯಂ ಹುಡುಗರಿಗೆ ಬುಕ್ಸ್ ಮತ್ತು ಪೆನ್ಗಳು ವಿತರಣೆ ಕಾರ್ಯಕ್ರಮ ಮಾಡಿದ್ದಾರೆ. ಅವರ ಅಣ್ಣ ಮೇಲೆ ಅಭಿಮಾನದಿಂದ ಇಲ್ಲ ತಮ್ಮ ವೈಯಕ್ತಿಕ ಇದರಿಂದ ಅವ್ರ ಇಲ್ಲಿ ಈಗ ಇಂದಿರಾನಗರದಿಂದ ಎಲ್ಲ ಚಲೋ ಚಲೋ ಕಾರ್ಯಕ್ರಮಗಳು ಎಲ್ಲ ಮಾಡ್ಕೋತ ಬಂದಾರ. ವೈಯಕ್ತಿಕ ತಮ್ಮ ಖರ್ಚು ಮಾಡಿ ಮಾಡ್ತಾರೋ ಮತ್ತು ಅಭಿವೃದ್ಧಿ ಕಾರ್ಯಗಳಿಂದ ಮುಂಚೆ ಅವ್ರ ಡೆವಲಪ್ಮೆಂಟ್ ವರ್ಕ್ಸು ಮಾಡಿದಾರು. ಹಂಗ ಅವ್ರಿಗೆ ಮುಂದಿನ ಶಕ್ತಿ ಕೊಡ್ಲತ್ತೆ ಬೇಡ್ಕೊಂಡ ಅವ್ರ ಈ ಹುಡುಗರಿಗೆ ಇದು ಮಾಡಿ ಒಂದು ಉಡುಗೊರೆ ಕೊಟ್ಟಿದ್ದಕ್ಕಾಗಿ ಅವ್ರಿಗೆ ಧನ್ಯವಾದ ಹೇಳಿ.